Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇದು ಸಂಜೆಯಿಂದ ನನ್ನ ಬ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಫಸ್ಟ್ ಇವಾಗ ನಾನು ಹೋಗ್ತಾ ಇರೋದು ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಮಳೆ ಸ್ವಲ್ಪ ಹೋಗೋದು ಬರೋದು ಹೋಗೋದು ಬರೋದು ಆಗ್ತಾ ಇರೋದ್ರಿಂದ ವೆದರ್ ಕೂಡ ಅಷ್ಟೇ ಚೆನ್ನಾಗಿದೆ, ತಣ್ಣಗಿದೆ ವೆದರು. ಮಳೆಗಾಲ ಹೋಯಿತು ಅಂತ ಅಂದ್ಕೊಂಡಷ್ಟರಲ್ಲಿ ಮತ್ತೆ ಮಳೆ ಸ್ಟಾರ್ಟ್ ಆಗಿದೆ ನಮ್ಮೂರಲ್ಲಿ. ಬಿಡು ಅಂದರೆ ಫುಲ್ ಕಂಟಿನ್ಯೂ ಆಗಿ ಮಳೆ ಬರ್ತಾ ಇಲ್ಲ, ಸ್ವಲ್ಪ ಮಳೆ ಬರೋದು ಸ್ಟಾಪ್ ಆಗೋದು, ಮಳೆ ಬರೋದು ಸ್ಟಾಪ್ ಆಗೋದು, ಈ ಥರ ಆಗ್ತಾಯಿದೆ. ದೀಪಾವಳಿ ಮುಗಿದ ಮೇಲೆ ಮಳೆ ನಿಂತಂಗೆ ನೋಡಬೇಕು. ಇನ್ನೂ ಒಂದಿನ ಎರಡು ದಿನ ಹೀಗೆ ಇರುತ್ತೇನೋ ವೆದರು ಅನ್ನೋ ಥರ ಇದೆ. ಅದು ಯಾವಾಗ ಚೇಂಜ್ ಆಗುತ್ತೋ ಹೇಳೋಕ್ಕೆ ಬರಲ್ಲ. ಇಲ್ಲಿ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ ವೆದರ್ ಇಲ್ಲಿ ಮಾತ್ರ. ಯಾಕಂದರೆ ಇದು ಸೈಲೆಂಟ್ ಆಗಿರೋಂಥ ಏರಿಯಾನೂ ಹೌದು, ಹಾಗೆ ವಾತಾವರಣನೂ ಕೂಡ ಚೆನ್ನಾಗಿದೆ. ಹಾಗಾಗಿ ಇಲ್ಲಿ ಬಂದರೆ ಏನೋ ಒಂಥರ ಮೈಂಡಿಗೆ ಫ್ರೆಶ್ ಅಂತ ಅನಿಸುತ್ತೆ. ಅದಾದಮೇಲೆ ಮನೆಗೆ ಮಕ್ಕಳನ್ನ ಕರ್ಕೊಂಬಂದು ಅವ್ರನ್ನ ಸ್ಕೂಲಿಂದ ಕರ್ಕೊಂಬಂದು ಅವ್ರನ್ನ ರೆಡಿ ಮಾಡಿ ಮತ್ತು ಟ್ಯೂಷನಿಗೆ ಬಿಟ್ಟು ಬಂದೆ. ಆಮೇಲೆ ಟ್ಯೂಷನಿಂದ ಈಗ ಕರ್ಕೊಂಬಂದೆ. ಕರ್ಕೊಂಬಂದು ಒಂದು ಸ್ವಲ್ಪ ಹೊತ್ತಾದಮೇಲೆ ಅವರಿಬ್ಬರು ಕುತ್ಕೊಂಡು ಈಗ ಹೋಮ್ವರ್ಕ್ ಮಾಡ್ಕೊಳ್ತಾ ಇದ್ದಾರೆ. ಟ್ಯೂಷನ್ ಹೋಮ್ವರ್ಕ್ ಇರುತ್ತೆ, ಸ್ಕೂಲ್ ಹೋಮ್ವರ್ಕ್ ಇರುತ್ತೆ. ಟ್ಯೂಷನಲ್ಲಿ ಸ್ಕೂಲ್ ಹೋಮ್ವರ್ಕ್ ಮಾಡೋದಕ್ಕೆ ನಾನು ಬಿಡಲ್ಲ. ಅಲ್ಲೇನಾದರೂ ಹೇಳ್ಕೊಡೋದಿದ್ರೆ ಮ್ಯಾಮ್ ಹೇಳ್ಕೊಡ್ತಿರ್ತಾರಲ್ಲ, ಹಾಗಾಗಿ ಮನೆಗೆ ಬಂದುಬಿಟ್ಟು ಸ್ಕೂಲ್ ಹೋಮ್ವರ್ಕ್ ಆಗಿರ್ಬೋದು, ಟ್ಯೂಷನ್ ಹೋಮ್ವರ್ಕ್ ಆಗಿರ್ಬೋದು ಮನೆಯಲ್ಲೇ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಯಾವಾಗಲಾದರೂ ಒಂದು ಸಲ ತುಂಬ ಇದೆ ಹೋಮ್ವರ್ಕು ಅಂತ ಅಂದಾಗ ಮಾತ್ರ ಸರಿ ಆಯಿತು ಅಲ್ಲೇ ಹೋಗಿ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇಲ್ಲಾಂದ್ರೇ ಮನೆಯಲ್ಲೇ ಮಾಡ್ಕೊತಾರೆ ಹೋಮ್ವರ್ಕ್ನೆಲ್ಲ. ಇವಾಗ ಇಬ್ಬರು ಕೂಡ ಕುತ್ಕೊಂಡು ಹೋಮ್ವರ್ಕ್ ಮಾಡ್ಕೊಳ್ತಾಯಿದ್ರು. ನಾನು ಸ್ವಲ್ಪ ಕೆಲಸ ಇತ್ತು ಇವಾಗ, ಅಂದರೆ ನಾಳೆ ಬೆಳಗ್ಗೆಗೆ ಏನು ಬೇಕೋ ತಿಂಡಿಗೆ ಅದನ್ನು ತೊಗೊಂಬಂದಿದ್ದೆ. ಪುದೀನ, ಕೊತ್ತಂಬರಿ ಸೊಪ್ಪು ಅವೆರಡನ್ನೂ ತೊಗೊಂಬಂದಿದ್ದೆ. ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡಿ ಒಂದು ಕವರಲ್ಲಿ ಹಾಕಿ ಇಟ್ಕೊಂಡ್ಬಿಟ್ಟೆ ಅಂದರೆ ಬೆಳಗ್ಗೆ ಬೇಗ ಎದ್ದು ಅವ್ರಿಗೆ ಟಿಫನ್ ಎಲ್ಲ ಮಾಡಿಕೊಡೋಕ್ಕೆ ಈಸಿ ಆಗುತ್ತೆ. ಮತ್ತು ಇನ್ನು ಸೊಪ್ಪುಗಳನ್ನೆಲ್ಲ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ನಾವು ಯಾವಾಗ ತಂದಿರ್ತೀವೋ ಆವಾಗಲೇ ನೀಟಾಗಿ ಬಿಡಿಸಿ ಒಂದು ಕವರಲ್ಲಿ ಹಾಕಿ ಇಟ್ಕೊಂಡ್ಬಿಟ್ವಿ ಅಂದರೆ ಒಂದು ವಾರದವರೆಗೂ ಕೂಡ ಅದೇನೂ ಆಗಲ್ಲ. ಪುದೀನ ಅಂತೂ ಏನೂ ಆಗಲ್ಲ. ಕೊತ್ತಂಬರಿ ಸೊಪ್ಪು ಒಂದು ಸಲ ಏನಾದರೂ ಜಾಸ್ತಿ ನೀರು ಬಿದ್ದಿತ್ತು ಅಂದರೆ ಅದು ಕೆಟ್ಟೋಗುತ್ತೆ ಒಂದು 2-3 ದಿನದಲ್ಲೇ. ಅದೇ 2-3 ದಿನದವರೆಗೂ ನಾವು ಕೊತ್ತಂಬರಿ ಸೊಪ್ಪನ್ನ ಇಕ್ಕದೇ ಇಲ್ಲ. ಯಾಕಂದರೆ ಬೆಳಗ್ಗೆ ತಿಂಡಿಗೆ ಉಪಯೋಗಿಸ್ಕೊತೀವಿ, ಆಮೇಲೆ ಮಧ್ಯಾಹ್ನ ಊಟ ಸಾಂಬಾರಿಗೆ ಅದಕ್ಕೆಲ್ಲ ಉಪಯೋಗಿಸ್ಕೊತೀವಲ್ಲ, ಹಾಗಾಗಿ ಕೊತ್ತಂಬರಿ ಸೊಪ್ಪು ಖಾಲಿ ಆಗಿಬಿಡ್ತತಿ. ಆದ್ರೂ ಎಷ್ಟು ಬೇಕೋ ಅಷ್ಟೊಂದು ತೊಗೊಂಬಂದಾಗ ಅದನ್ನು ನೀಟಾಗಿ ಬಿಡಿಸಿ ಒಂದು ಕವರಲ್ಲಿ ಹಾಕಿ ಇಟ್ಕೊಂಬಿಟ್ವಿ ಅಂದರೆ ಅದು ಖಾಲಿ ಆಗೋವರೆಗೂ ಕೂಡ ಆರಾಮಾಗಿ ಉಪಯೋಗಿಸ್ಕೋಬೋದು. ಈಗ ಫ್ರಿಜ್ ಇರೋರು ಏನು ಮಾಡ್ತಾರೆ, ಅದನ್ನೆಲ್ಲ ಬಿಡಿಸ್ಬಿಟ್ಟು ಒಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಬಿಡ್ತಾರೆ. ಅದು ಒಂದು ವಾರ 15 ದಿವಸದವರೆಗೂ ಅವ್ರಿಗೆ ಏನೂ ಆಗಲ್ಲ. ನಮ್ಮಂಥವ್ರು ಇವಾಗ ಏನು ಮಾಡಬೇಕು ಅಲ್ವಾ, ಅವಾಗ ಏನಂದರೆ ಜಸ್ಟ್ ಏನಿದೆಯೋ ಅದರಲ್ಲೇ ಮ್ಯಾನೇಜ್ ಮಾಡ್ಕೊಂಡು ಹೋಗಬೇಕು. ಮತ್ತು ನಮ್ಮ ಹತ್ರ ಏನಿದೆಯೋ ಅದರಲ್ಲೇ ಅದನ್ನು ಹೇಗೆ ಅದನ್ನು ಇಟ್ಕೊಂಡ್ರೆ ಅದು ಬಾಳಿಕೆ ಬರುತ್ತೆ ಅನ್ನೋದನ್ನು ನಮಗೂ ಕೂಡ ಗೊತ್ತಿರುತ್ತೆ. ಗೊತ್ತಿಲ್ಲದೆ ಇರೋ ಥರ ಏನಿರಲ್ಲ, ಒಂದು ಚಿಕ್ಕ ಪುಟ್ಟ ಟಿಪ್ಸ್ ಆದರೂ ನಮ್ಗೆ ಗೊತ್ತಿರುತ್ತಲ್ವ. ಸೊ ಅದನ್ನು ಫಾಲೋ ಮಾಡೋದ್ರಿಂದ ನಮ್ಗೆ ಅದರ ಅವಶ್ಯಕತೆ ಇರಲ್ಲ ಅಂತ ಅನಿಸುತ್ತೆ. ಅಂದರೆ ಫ್ರಿಜ್ಜೇ ಬೇಕು ಅದನ್ನು ಇಟ್ಕೊಳಕ್ಕನ್ನೋ ಅವಶ್ಯಕತೆ ಇರಲ್ಲ, ನಾವು ಕೂಡ ಅದೇ ರೀತಿಯೇ ಇಟ್ಕೋಬೋದು. ಅಂದರೆ ಅಷ್ಟು ದಿನ ಬಾಳಿಕೆ ಬರಲ್ಲ, ಆದರೂ ಒಂದು 2-3 ದಿನದ ಮಟ್ಟಿಗಾದರೂ ಅದು ಚೆನ್ನಾಗಿರುತ್ತಲ್ಲ. ಹಾಗೆ ಯಾವ ಥರ ಮಾಡಿದರೆ ನಮಗೆ ಈಸಿಯಾಗಿ ಅದನ್ನು 2-3 ದಿನ ಇಟ್ಕೋಬೋದು ಅನ್ನೋದು ಕೂಡ ಕೆಲವೊಂದು ಟಿಪ್ಸ್ ಗೊತ್ತಿರುತ್ತಲ್ಲ, ಅದನ್ನು ಫಾಲೋ ಮಾಡಿದರೆ ಆಯಿತು. ಇವಾಗ ಅವಳಿಗೆ ಒಂದು ಸ್ವಲ್ಪ ಎಡ್ಡಿಂಗ್ ಎಲ್ಲ ಹಾಕ್ಕೊಡ್ಬೇಕಿತ್ತು, ಅದನ್ನೇ ಇವಾಗ ಹಾಕ್ಕೊಡ್ತಾ ಇದ್ದೀನಿ. ಈ ಕಡೆ ಮನೆ ಕೆಲಸನೂ ಕೂಡ ಮಾಡಿಕೊಂಡು ಈ ಕಡೆ ಅವರು ಹೋಮ್ವರ್ಕ್ ಏನಿದೆ ಅದನ್ನು ಕೂಡ ಮಾಡ್ಸಕತ್ತೀನಿ. ಇದನ್ನೆಲ್ಲ ಮುಗಿಸ್ಕೊಂಡ್ವಿ ಅಂತ ಅಂದರೆ ಮತ್ತೆ ನಾನು ಅಡುಗೆಗೆಲ್ಲ ಈಗ ಮಾಡ್ಕೋಬೇಕಂದ್ರೆ ಸ್ವಲ್ಪ ಸಾಂಬಾರಿದೆ, ರಾತ್ರಿ ಊಟಕ್ಕೆ ಒಂಚೂರು ಮುದ್ದೆ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ತುಂಬ ದಿನ ಆಗೋಯ್ತು ಮುದ್ದೆನೇ ಮಾಡಿಲ್ಲ. ಈಗ ಹಬ್ಬದಿಂದನೂ ಕೂಡ ನಾವು ಮುದ್ದೆನೇ ಮಾಡೋಕ್ಕೋಗಿಲ್ಲ. ಹಬ್ಬ ಮುಗಿದು ಈಗ ಒಂದು 2-3 ದಿನ ಆಯ್ತಲ್ಲ, ಈ ವ್ಲಾಗಲ್ಲಿ ಒಂದು 2-3 ದಿನ ಆಗಿತ್ತು. ಸೊ ಆವಾಗ ಮಾಡಿರೋಂಥ ವ್ಲಾಗು 2 ದಿನ, ಸ್ವಲ್ಪ 2-3 ದಿನ ಅಲ್ಲ, ಹಬ್ಬ ಮುಗಿದು ಒಂದು 2 ದಿನ ಆಗಿತ್ತು ಆವಾಗಿಂದು ವಿಡಿಯೋ ಇದು. ಅಂದರೆ ಒಂದು ಬುಧವಾರ, ಸಾರಿ ಗುರುವಾರ ಏನೋ ಇರಬೇಕು, ಗುರುವಾರ ಏನೋ ಶುಕ್ರವಾರ ದಿನದ ವ್ಲಾಗ್ ಇದು. ಇವಾಗ ಅವಳಿಗೆಲ್ಲ ಹೋಮ್ವರ್ಕ್ನ ಏನು ಬರ್ಸೋದಿತ್ತು ಅದನ್ನೆಲ್ಲ ಬರೆಸ್ಕೊಳ್ತಾನೆ. ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಏನಂದರೆ ನನ್ನ ಮಗ ಸೋಪಿಂದ ಬರುತ್ತಲ್ವ, ಈಗ ಟಿವಿಲೆಲ್ಲ ತೋರಿಸ್ತಿರ್ತಾರೆ, ಮೊಬೈಲೆಲ್ಲ ತೋರಿಸ್ತಾರೆ, ಕೈಗೆ ಹಾಕ್ಕೊಂಡು ವಾಶ್ ಮಾಡ್ಕೊಂಡು ಸೋಪಿನ ಥರ ಡಿಸೈನ್ಸಿಂದ ಬರುತ್ತೆ ನೋಡಿ, ಅದನ್ನು ತೊಗೊಂಬಂದಿದ್ದ. ಅದನ್ನೇ ನೋಡ್ತಾ ಇದ್ದೆ. ಅವನು ಚೆನ್ನಾಗಿದೆ ನೋಡಮ್ಮ ಅಂತ ಹೇಳಿ ತೋರಿಸ್ತಾ ಇದ್ದ. ಅದನ್ನು ಸ್ಮೆಲ್ ನೋಡಿದೆ, ಸ್ಮೆಲ್ ಏನಾದರೂ ಬರುತ್ತೇನೋ ಅಂತ ಹೇಳಿ. ಅದೇ ಸ್ವಲ್ಪ ಲೈಟಾಗಿ ಸ್ಮೆಲ್ ಬರ್ತಾಯಿತ್ತು. ಅವ್ರ ಕ್ಲಾಸಲ್ಲಿ ಯಾರೋ ತೊಗೊಂಬಂದಿದ್ರಂತೆ, ಅವ್ರು ಕೊಟ್ಟಿದ್ದಾರೆ. ಅದನ್ನು ತೊಗೊಂಬಂದು ತೋರಿಸ್ದ. ಅಮ್ಮ ಚೆನ್ನಾಗಿದೆ ಅಮ್ಮ ಹ್ಯಾಂಡ್ ವಾಶ್ ಮಾಡ್ಕೊಳಕ್ಕೆ ಅಂತಂದೆಲ್ಲ ಹೇಳ್ತಾ ಇದ್ದ. ಅದನ್ನೇ ಅವನ ಜೊತೆ ಮಾತಾಡ್ಕೊಂಡು ಹಾಗೆ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನೆಲ್ಲ ಬಿಡಿಸ್ಬಿಟ್ಟು ಅದನ್ನೆಲ್ಲ ತೆಗ್ದಿಟ್ಕೊಂಬಿಟ್ಟೆ ಅಂದರೆ ನನಗೆ ಬೆಳಗ್ಗೆಗೆ ಈಸಿ. ಇಲ್ಲಾಂದರೆ ಇದನ್ನೇ ಬಿಡಿಸ್ಕೊಳೋದಕ್ಕೇ ಒಂದು ಟೈಮ್ ಹೋಗ್ಬಿಡುತ್ತೆ. ಬೆಳಗ್ಗೆ ಏನಾದರೂ ಒಂಚೂರು ಲೇಟಾಗಿ ಎದ್ದೆ ಅಂದರೆ ಮುಗ್ದೇ ಹೋಯ್ತು ನನ್ನ ಕತೆ. ಅದಕ್ಕೋಸ್ಕರನೇ ಇವಾಗ ಇದನ್ನೆಲ್ಲ ಬಿಡಿಸಿಟ್ಕೊತೀನಿ. ಮತ್ತು ಬೆಳ್ಳುಳ್ಳಿ ಅದೆಲ್ಲ ಉಪಯೋಗಿಸ್ತೀನಿ ತಿಂಡಿಗೆ ಅಂದರೆ ಅದನ್ನು ಕೂಡ ಬೆಳ್ಳುಳ್ಳಿ ಎಲ್ಲ ಬಿಡಿಸಿ ಒಂದು ಲೋಟದಲ್ಲಿ ಇಲ್ಲಾಂದರೆ ಒಂದು ಸಣ್ಣ ಬಟ್ಲಲ್ಲಿ ಹಾಕಿ ಇಟ್ಕೊತೀನಿ. ಮತ್ತು ಕೊಬ್ಬರಿ ಏನಾದರೂ ಬೇಕು ಉಪಯೋಗಿಸೋದಕ್ಕಂದ್ರೂ ಕೂಡ ಅದನ್ನೆಲ್ಲ ಇವಾಗಲೇ ಹೆಚ್ಚಿ ಇಟ್ಕೊತೀನಿ. ಅದೇನು ಹಾಳಾಗೋದಿಲ್ಲ, ಬೆಳಗ್ಗೆಗೆ ಚೆನ್ನಾಗೇ ಇರ್ತತಿ. ಅದನ್ನು ಗಾಳಿಗೆ ಇಟ್ಟರೆ ಆಯಿತು, ಹೆಚ್ಚಿಬಿಟ್ಟು ಗಾಳಿಗೆ ಇಟ್ಕೊಂಡ್ರೆ ಏನೂ ಆಗಲ್ಲ, ಚೆನ್ನಾಗೇ ಇರ್ತೈತಿ. ಹಂಗೆ ಏನು ನಮಗೆ ಕೆಡೋದಿಲ್ವೋ ಅಥವಾ ಬೆಳಗ್ಗೆ ನಾವು ಉಪಯೋಗಿಸ್ಕೊಳೋದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊತೀನಿ. ಅಂದರೆ ನಾವೀಗ ಏನು ರೆಡಿ ಮಾಡಿಕೊಂಡ್ರು ಬೆಳಗ್ಗೆಗೆ ಅದು ಕೆಡಬಾರ್ದು, ನಾವು ಅಡುಗೆ ಮಾಡೋ ಟೈಮಲ್ಲಿ ಚೆನ್ನಾಗಿರಬೇಕು. ಆ ಥರದ್ದೇನೆಲ್ಲ ಜೋಡಿಸಿಟ್ಕೊಂಬಿಟ್ಟೆ ಅಂದರೆ ಬೆಳಗ್ಗೆಗೆ ನನಗೆ ಈಸಿ ಆಕತಿ. ಇವಾಗ ನಾವು ಬೆಳಗ್ಗೆ ಎದ್ದ ತಕ್ಷಣವೇ ಫಸ್ಟು ನಮ್ದು ಏನಂದರೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಅಂತೂ ಬೆಳಗ್ಗೆ ಮುಗಿಲೇಬೇಕು. ಕೆಲವೊಂದು ಮನೇಲಿ ಏನಾಗುತ್ತೆ ಅಂದರೆ ಫಸ್ಟೆಲ್ಲ ಟಿಫನ್ ಎಲ್ಲ ಮಾಡಿಬಿಟ್ಟು ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ, ಮತ್ತು ಕೆಲವೊಬ್ಬರು ಮನೆಯಿಂದ ಕೆಲಸಕ್ಕೆಲ್ಲ ಹೋಗೋರು ಇರ್ತಾರೆ, ಆಫೀಸ್ಗಳಿಗೆ ಹೋಗೋರು ಇರ್ತಾರೆ, ಅವ್ರನ್ನೆಲ್ಲ ಕಳಿಸ್ಬಿಟ್ಟು ಅದಾದಮೇಲೆ ಪೂಜೆ ಮಾಡ್ತಾರೆ. ನಮ್ಮ ಮನೇಲಿ ಹಂಗಲ್ಲ, ಪೂಜೆ ಅಂತೂ ಫಸ್ಟು ಪ್ರಿಫರೆನ್ಸ್ ಇರೋದೇ ಪೂಜೆ. ಪೂಜೆ ಮುಗಿದ ಮೇಲೇ ಇನ್ನು ಮಿಕ್ಕಿದ ಕೆಲಸ. ಹಂಗಾಗಿ ಪೂಜೆ ಮಾಡ್ಬೇಕಾದ್ರೆ ಕೆಲವೊಂದು ಸಲ ಟೈಮ್ ಹಿಡ್ದೋಗುತ್ತೆ. ಅದಕ್ಕೋಸ್ಕರ ಇವಾಗ ಟಿಫನ್ಗೆ ಏನು ಬೇಕು ಅದನ್ನೆಲ್ಲ ಜೋಡಿಸ್ಕೊಂಬಿಟ್ಟೆ ಅಂದರೆ ನನಗೆ ಜಾಸ್ತಿ ಟೆನ್ಷನ್ ಅನಿಸಲ್ಲ, ಆರಾಮಾಗಿ ನಿಧಾನಕ್ಕೆ ಮಾಡ್ಕೊತೀನಿ. ಮತ್ತು ಬೆಳಗ್ಗೆ ಬೇಗ ಎದ್ಬಿಟ್ಟೆ ಅಂದರೆ ನನಗೆ ಈಸಿ ಆಗಿಬಿಡುತ್ತೆ ಕೆಲಸ. ಏನಾದ್ರು ಸ್ವಲ್ಪ ಅಂತೂ ಮೀರಿ ನಿದ್ದೆ ಮಾಡಿಬಿಟ್ಟೆ ಅಂದರೆ ಸ್ವಲ್ಪ ಏನೋ ಫುಲ್ಲು ಜಾಸ್ತಿ ಇದು ಅನಿಸುತ್ತೆ, ಈ ಕಡೆಗೆ ಮಾಡೋಣ ಏನು ಆ ಕಡೆಗೆ ಮಾಡೋದ ಕೆಲಸನ ಅಂತ ಅನಿಸುತ್ತೆ. ಅದಕ್ಕೋಸ್ಕರನೇ ಇವಾಗ ಇದನ್ನೆಲ್ಲ ಮಾಡಿಟ್ಕೊತೀನಿ. ಆಮೇಲೆ ಬೆಳಗ್ಗೆ ಟಿಫನಿಗೆ ನಾನು ಪಲಾವ್ ಮಾಡಕತ್ತೀನಿ, ಅದಕ್ಕೋಸ್ಕರನೇ ಪುದೀನ ಕೊತ್ತಂಬರಿ ಸೊಪ್ಪನ್ನ ಬಿಡಿಸಿಟ್ಕೊಂಡಿದ್ದೀನಿ. ಇವಾಗ ಮುದ್ದೆ ಮಾಡೋದಕ್ಕೆ ಒಂದು ಪಾತ್ರೆಯಲ್ಲಿ ಮುದ್ದೆ ಮಾಡೋದಕ್ಕೆ ಇಟ್ಟಿದ್ದೀನಿ. ಇನ್ನೊಂದು ಕಡೆ ರೈಸ್ ಮಾಡಿದ್ನಲ್ಲ, ಅದು ಮಧ್ಯಾಹ್ನದ ರೈಸ್ ಇತ್ತು, ಅದನ್ನು ಹಾಗೇನೆ ಕುಕ್ಕರಲ್ಲಿ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಈ ಥರ ಅಂದರೆ ಕುಕ್ಕರಲ್ಲಿ ನಾವೀಗ ಅನ್ನ ಮಾಡಿ ಇಟ್ಟಿರ್ತೀವಲ್ವ, ಮಧ್ಯಾಹ್ನ ಮಾಡಿರ್ತೀವಿ, ಕೆಲವೊಂದು ಸಲ ಮಧ್ಯಾಹ್ನ ಯಾರು ಊಟ ಮಾಡಿರಲ್ಲ, ಅದು ಹಾಗೆ ಮಿಕ್ಕೋಯ್ತಂದರೆ ಅದನ್ನು ವಿಸಿಲ್ ಹಾಕ್ಬಿಟ್ಟೆ ನಾವು ಗ್ಯಾಸ್ ಹಚ್ಚಿ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ನಾವು ಹಾಗೆ ಬಿಟ್ಬಿಡಬೇಕು, ಆಯಿತಾ. ಅದು ಫುಲ್ಲು ಇನ್ನೇನು ವಿಸಿಲ್ ಬರ್ತಾ ಇದೆ ಅನ್ನೋದು ಒಂದು ಸೂಚನೆ ಗೊತ್ತಾಗುತ್ತೆ, ಅನ್ನೋದು ಸುಯ್ ಅನ್ನೋ ಥರ ಸ್ವಲ್ಪ ಬರ್ತಾ ಇದೆ ಅನ್ನೋ ಟೈಮಲ್ಲಿ ಅದನ್ನು ಆಫ್ ಮಾಡಿಬಿಟ್ರೆ ನಾವು ಫ್ರೆಶ್ಶಾಗಿ ಇವಾಗ ಏನು ಅನ್ನ ಮಾಡಿರ್ತೀವೋ ಹಾಗೆ ಇರುತ್ತೆ. ಎಷ್ಟು ಸುಡ್ತಾ ಇರುತ್ತೆ ಅಂದರೆ ಇವಾಗ ನೀವು ಜಸ್ಟ್ ಅನ್ನ ಮಾಡಿದ್ದೀರೇನೋ ಅನ್ಬೇಕು, ಹಂಗೆ ಅನಿಸುತ್ತೆ. ನಾವೇನೋ ಮಧ್ಯಾಹ್ನ ಮಾಡಿರೋ ಅನ್ನನ ಬಿಸಿ ಮಾಡಿದ್ದೀವಿ ಅಂತ ಯಾರೂ ನಂಬೋದಿಲ್ಲ, ಹೇಳಿದ್ರೂ ಕೂಡ ನಾವು ಬಾಯ್ಬಿಟ್ಟು ಹೇಳಿದ್ರೂ ನಂಬೋದಿಲ್ಲ, ಅಷ್ಟು ಚೆನ್ನಾಗಿರ್ತೈತಿ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಅದಕ್ಕೋಸ್ಕರ ನಾನು ಹಾಗೇನೆ ಇವಾಗ ಒಂದು ಕಡೆಗೆ ಅನ್ನನ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ, ಇನ್ನೊಂದು ಕಡೆಗೆ ಮುದ್ದೆ ಮಾಡೋದಕ್ಕೆ ಇಟ್ಟಿದ್ದೀನಿ. ಈ ಸಲ ಮುದ್ದೆ ನಾನು ಹೆಂಗೆ ಮಾಡ್ತಾಯಿದ್ದೀನಿ ಅಂದರೆ, ಬರೀ ಹಿಟ್ಟಾಕಿ ಮಾಡೋಂಥ ಮುದ್ದೆನ ನಮ್ಮ ಕಡೆ ಅಚ್ಚರಾಗಿ ಮುದ್ದೆ ಅಂತ ಹೇಳಿ ಕರಿತೀವಿ. ಬರೀ ಹಿಟ್ಟಾಕಿ ಮಾಡ್ತಾರಲ್ಲ ಅದನ್ನು ಅಚ್ಚರಾಗಿ ಮುದ್ದೆ ಅಂತೀವಿ. ಮತ್ತು ಅನ್ನ ಹಾಕಿಬಿಟ್ಟು, ಇಲ್ಲಾಂದರೆ ಕೆಲವೊಬ್ರು ನುಚ್ಚು ಹಾಕಿ ಮಾಡ್ತಾರೆ, ಕೆಲವೊಬ್ಬರು ಏನದು ರವೆ ಹಾಕಿ ಮಾಡ್ತಾರೆ, ಅಕ್ಕಿದು ರವೆ ಆ ಥರ ಇರುತ್ತಲ್ಲ ಅದನ್ನ ಹಾಕಿ ಮಾಡ್ತಾರೆ. ನಾವು ಅನ್ನ ಹಾಕಿ ಮಾಡ್ತೀವಿ, ನಮ್ಮ ಕಡೆ ಎಲ್ಲ ಅನ್ನ ಹಾಕ್ಬಿಟ್ಟು ಮಾಡೋದು ಜಾಸ್ತಿ. ಹಾಗಾಗಿ ಸ್ವಲ್ಪ ಅನ್ನ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ನೀರು ಒಂದು ಸ್ವಲ್ಪ ಅನ್ನ ಹಾಕಿ ನೀರು ಹಾಕಿ ಅದು ಚೆನ್ನಾಗಿ ಕುದೀತಾ ಇರೋ ಟೈಮಲ್ಲಿ ಹಿಟ್ಟು ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಕುದಿಸಿ ಅದು ಚೆನ್ನಾಗಿ ಬೆಂದ್ಕೋಬೇಕು. ಚೆನ್ನಾಗಿ ಕುದಿಸ್ಬಿಟ್ಟು ಆಮೇಲೆ ಅದನ್ನು ಕೂಡಿಸ್ಕೊಂಬಿಡ್ತೀವಿ. ಕೂಡಿಸ್ಕೊಂಡ್ರೆ ಅದು ನೋಡಿ, ಈ ಥರ ಕಾಲತ್ರ ಹಿಂಗೆ ಬಟ್ಟೆ ಇಟ್ಕೊಂಡು ಒಂದು ಚಮಚದಲ್ಲಿ ಇಲ್ಲಾಂದರೆ ಮುದ್ದೆ ಕೋಲು ಅಂತಲೇ ಉಪಯೋಗಿಸ್ತೀನಿ. ನಾನು ಜಾಸ್ತಿ ಮುದ್ದೆ ಮಾಡಿದೆ ಅಂದರೆ ಮುದ್ದೆ ಕೋಲು ತಗೊತೀನಿ. ಒಂದು ಜಸ್ಟ್ ಒಂದು ಚಿಕ್ಕ ಚಿಕ್ಕ ಮುದ್ದೆಗಳು ಮಾಡ್ಕೊತೀನಿ, ಸ್ವಲ್ಪ ಮಾಡ್ಕೊತೀನಿ. ಅಂದರೆ ಇವಾಗ ನಾವು ದೋಸೆ ಮಾಡಬೇಕಾದ್ರೆ ದೋಸೆ ಹಂಚು ತೊಗೊಂಡಾಗ ನಮಗೆ ಒಂದು ಕಟ್ಟಿಗೆದು ಸ್ಪೂನ್, ಒಂದು ಏನಂತಾರೆ ಕಟ್ಟಿಗೆ ಚುಚ್ಕದ ಥರ ಕೊಟ್ಟಿರ್ತಾರಲ್ಲ, ಅದನ್ನೇ ಉಪಯೋಗಿಸ್ಕೊತೀನಿ. ಅದರಲ್ಲೇ ಮುದ್ದೆ ಮಾಡ್ಕೊತೀನಿ. ನನಗೆ ಅದು ಈಸಿ ಅಂತ ಅನಿಸುತ್ತೆ, ಹಾಗಾಗಿ ಅದರಲ್ಲೇ ಮಾಡ್ಕೊತೀನಿ. ಅದರಲ್ಲಿ ನೀಟಾಗಿ ನಾವು ಮುದ್ದೆನ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ದಂಗೆಲ್ಲ ಮಾಡ್ದಂಗೆಲ್ಲ ಅದರಲ್ಲಿ ಗಂಟು ಗಂಟು ಏನಾದರೂ ಇತ್ತು ಹಿಟ್ಟಿಂದಂದರೆ ಎಲ್ಲ ಒಡ್ಕೊಂಡು ಸ್ಮೂತಾಗಿ ಚೆನ್ನಾಗಿ ಬರುತ್ತೆ ಮುದ್ದೆ. ಮತ್ತು ಅನ್ನ ಹಾಕಿ ನಾವು ಮಾಡಿರೋಂಥ ಮುದ್ದೆ ಊಟ ಮಾಡಿದರೆ ಒಂಥರ ಏನೋ ಹೊಟ್ಟೆ ಫುಲ್ ಆದಂಗೆ ಅನಿಸುತ್ತೆ. ಬರೇ ನಾವು ಹಚ್ರಾಗಿ ಮುದ್ದೆ ಊಟ ಮಾಡಿದೆ ಅಂದರೆ ನಂಗೆ ಅದು ಏನೋ ತಿನ್ನಬೇಕು ಅಂತ ಅನಿಸೋದೇ ಇಲ್ಲ. ಮೊದಲಿಂದನೂ ಹಾಗೇನೆ ನಮ್ಮ ಮನೇಲೆಲ್ಲ ಅನ್ನ ಹಾಕ್ಬಿಟ್ಟು ಮುದ್ದೆ ಮಾಡೋದು. ಹೆಂಗಂದರೆ ಆಂಧ್ರ ಸೈಡು ಮಾಡ್ತಾರಲ್ಲ ಸೇಮ್, ಅವರಾದರೂ ಆಂಧ್ರ ಸೈಡಲ್ಲಾದರೂ ಅಷ್ಟೇ ಆ ರೈಸಲ್ಲೇ ಮುದ್ದೆ ಮಾಡೋದು. ರೈಸ್ ಹಾಕ್ಬಿಟ್ಟು ಅದರೊಳಗಡೆ ಮುದ್ದೆ ಮಾಡ್ತಾರೆ. ಇಲ್ಲಾಂದರೆ ಅಕ್ಕಿನ ಅನ್ನ ಮಾಡಿಬಿಟ್ಟು ಅದಕ್ಕೆ ಹಿಟ್ಟು ಹಾಕ್ಬಿಟ್ಟು ಕೂಡಿಸ್ಬಿಟ್ಟು ಮುದ್ದೆ ಮಾಡ್ಕೊತಾರೆ. ಆ ಥರ ನಮ್ಮ ಮನೇಲೆಲ್ಲ ಮಾಡೋದು. ಅದೇನೋ ಒಂಥರ ನಂಗೆ ಇಷ್ಟ, ಅದಕ್ಕೋಸ್ಕರ ಹಂಗೆ ಮಾಡ್ಕೊತೀನಿ. ಮತ್ತು ನಮ್ಮಮ್ಮನೂ ಕೂಡ ಹಾಗೆ ಮಾಡೋದು. ಏನಾದರೂ ಜಾಸ್ತಿ ಅನ್ನ ಉಳಿದಿತ್ತು ರಾತ್ರಿ ಅನ್ನ ಅಂತಂದರೆ ಅದನ್ನು ಬೆಳಗ್ಗೆ ಟೈಮಲ್ಲಿ ಮುದ್ದೆ ಮಾಡಬೇಕಂದ್ರೆ ಹೀಗೆ ಮಾಡ್ತಾರೆ. ಮತ್ತು ರಾತ್ರಿ ಹೊತ್ತು ಕೂಡ ಒಂದೊಂದ್ಸಲ ಹೀಗೆ ಮಾಡ್ಕೊಂಡು ಊಟ ಮಾಡ್ತೀವಿ. ಇವಾಗ ನನ್ನ ಮಗಳಿಗೆ ಊಟ ಮಾಡಿಸ್ಬೇಕಿತ್ತು. ಇವತ್ತು ಕಾಡಿ ಬೇಡಿ ನಂಗೆ ಬೇಕೇ ಬೇಕು, ಚಿಪ್ಸ್ ಬೇಕು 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 ಅಂತ ಹಠ ಮಾಡಿ ತಗೊಂಡಿದ್ದು. ಅದನ್ನು ಹಿಡ್ಕೊಂಡು ಫುಲ್ ಹ್ಯಾಪಿ ಆಗೋದ್ಲು. ನಾನು ಈ ಥರದ್ದೆಲ್ಲ <laughs> ಜಾಸ್ತಿ ಕೊಡಿಸೋದಿಲ್ಲ. ನಮ್ಮಮ್ಮನ ಕೇಳ್ತಾರೆ ಜಾಸ್ತಿ, ಅಮ್ಮ ಕೊಡ್ಸಮ್ಮ ಅಂದರೆ ನಮ್ಮಮ್ಮಂಗೂ ಕೂಡ ಅಮ್ಮ ಅಂತ ಕರೀತಾರೆ. ಅಮ್ಮ ಕೊಡ್ಸಮ್ಮ ಕೊಡ್ಸಮ್ಮ ಅಂತ ಹೇಳಿ ಕೇಳ್ತಾರೆ. ನಮ್ಮಮ್ಮ ಒಂದೊಂದು ಸಲ ಕೊಡಿಸ್ತಾರೆ, ನಾನು ಅಂತೂ ಕೊಡಿಸೋದೇ ಇಲ್ಲ. ಏನೋ ಇವತ್ತು ತುಂಬ ಹಠ ಮಾಡಿದ್ಲು, ತುಂಬ ರಿಕ್ವೆಸ್ಟ್ <laughs> ಮಾಡಿದ್ರು ಅನ್ನೋ ಕಾರಣಕ್ಕೆ ಇಬ್ರಿಗೂ ಒಂದೊಂದು ಕೊಡಿಸಿದ್ದೀನಿ. ಇವಾಗ ಊಟ ಮಾಡಿಸ್ಬೇಕು, ಅದನ್ನೇ ಜೊತೆಗೆ ಸ್ನ್ಯಾಕ್ಸ್ ರೀತಿ ನೆಂಚ್ಕೊಂಡು ತಿಂತೀನಿ ಅಂತಂದು ತಗೊಂಡಿದ್ದಾಳೆ. ಇವಾಗ ಮುದ್ದೆ ಊಟ ಮಾಡಿಸ್ತೀನಿ. ಅವಳು ಮುದ್ದೆ ಊಟ ಮಾಡೋದು ರೂಢಿ ಇದೆ, ಹಾಗಾಗಿ ಮುದ್ದೆ ಊಟ ಮಾಡಿಸ್ತೀನಿ. ಮಕ್ಳಿಗೆ ಏನಂದರೆ ನಾವು ಏನು ತಿಂತೀವೋ ಅದನ್ನು ಅವ್ರಿಗೆ ರೂಢಿ ಮಾಡಿದರೆ ತುಂಬ ಒಳ್ಳೆಯದು. ಯಾಕಂದರೆ ಮುಂದೆ ಅವ್ರು ಅದನ್ನು ತಿನ್ನೋದಕ್ಕೆ ಏನೂ ಪ್ರಾಬ್ಲಮ್ ಮಾಡ್ಕೊಳಲ್ಲ. ಇಲ್ಲಾಂದರೆ ನಾವು ಏನು ಈ ಮುದ್ದೆ ಆಗಲಿ ಗಟ್ಟಿ ಪದಾರ್ಥ ಆಗಲಿ ತಿನ್ನಿಸ್ತೀವಿ, ತಿನ್ನಿಸ್ಲಿಲ್ದಂಗೆ ಹಂಗೆ ಬೆಳೆಸ್ಬಿಟ್ವಿ ಅಂದರೆ ಅವಾಗ ತಿನ್ನೋದಕ್ಕೆ ಹಿಂದೆ ಮುಂದೆ ಮಾಡ್ತಾರೆ ದೊಡ್ಡವರಾದ್ಮೇಲೆ. ಅದಕ್ಕೋಸ್ಕರನೇ ಅವಳಿಗೂ ಈಗ ಮುದ್ದೆನೂ ಊಟ ಮಾಡ್ಸೋದಕ್ಕೆ ರೂಢಿ ಮಾಡಿಬಿಟ್ಟೀನಿ. ಮುದ್ದೆನೂ ಕೂಡ ಉಣ್ತಾಳೆ ಅವಳು. ಇವಾಗ ಮುದ್ದೆ ಊಟ ಮಾಡಿಸ್ಬೇಕು. ಮುದ್ದೆ ಮತ್ತು ಸಾಂಬಾರೆಲ್ಲ ಇತ್ತು. ಯಾವ ಸಾಂಬಾರು ಊಟ ಮಾಡ್ತೀಯಮ್ಮ ಅಂತ ಕೇಳಿಬಿಟ್ಟು ಮತ್ತು ಮುದ್ದೆ ಸಾಂಬಾರೆಲ್ಲ ಈಗ ಪ್ಲೇಟಲ್ಲಿ ಹಾಕ್ಕೊಂಡಿದ್ದೀನಿ. ಬಿಸಿ ಬಿಸಿಯಾಗಿ ನಾವು ಮುದ್ದೆನ ತಿನ್ನಿಸ್ತಾ ಇದ್ದರೆ ಮಕ್ಕಳು ಸುಮ್ಮನೆ ತಿಂತಾ ಇರ್ತಾರೆ. ಆ ಥರ ತಣ್ಣಗಾದ್ಮೇಲೆ ತಿನ್ನಂಗೆ ಅಂತ ಅನಿಸಲ್ಲ, ಮಕ್ಕಳಿಗಾಗಿರ್ಬೋದು ನಮಗಾಗಿರ್ಬೋದು. ಸ್ವಲ್ಪ ಬಿಸಿ ಬಿಸಿಯಾಗಿದ್ದಾಗಲೇ ತಿನ್ನಬೇಕಂತ ಅನಿಸುತ್ತೆ ನಮಗೆ. ಅದು ಹೆಂಗಿರ್ಬೇಕಂದ್ರೆ ಅದನ್ನು ನುಂಗ್ತಾ ಇದ್ದರೆ ಗಂಟ್ಲಲ್ಲಿ ಸುಡ್ತಾ ಇರಬೇಕು, ಆ ಥರ ಇದ್ರೇ ಮುದ್ದೆ ಉಂಡಂಗೆ ಅನ್ಸುತ್ತೆ ನನಗೆ. ಮುದ್ದೆ ಆದರೂ ಅಷ್ಟೇ, ಅನ್ನ ಆದರೂ ಅಷ್ಟೇ, ಸ್ವಲ್ಪ ಬಿಸಿ ಬಿಸಿಯಾಗಿದ್ದರೆ ಊಟ ಮಾಡೋದಕ್ಕೆ ಇಷ್ಟ ಆಗುತ್ತೆ. ತಣ್ಣಗಿತ್ತಂದರೆ ಏನೋ ತಿನ್ನಬೇಕಲ್ಲ, ಇಲ್ಲ ಹೊಟ್ಟೆ ಹಸ್ಕೊಂಡಿನಲ್ಲ ಅನ್ನೋ ಕಾರಣಕ್ಕೆ ತಿನ್ನಬೇಕು, ಆ ಥರ ಇರ್ತೀನಿ. ಅದಕ್ಕೋಸ್ಕರನೇ ಇವಾಗ ಬಿಸಿ ಬಿಸಿಯಾಗಿ ಮುದ್ದೆ ಅವಳಿಗೆ ಫಸ್ಟ್ ಉಣಿಸ್ಬಿಟ್ಟು ಆಮೇಲೆ ನಾನು ಊಟ ಮಾಡ್ತೀನಿ. ಮತ್ತು ಅಜ್ಜಯ್ಯ ಅವನು ಕುತ್ಕೊಂಡು ಅವ್ನ ಪಾಡಿಗೆ ಅವ್ನು ಊಟ ಮಾಡಕತ್ತಾನ. ಯಾಕಂದರೆ ಅವ್ನು ಸ್ವಲ್ಪ ದೊಡ್ಡವನಿರೋದ್ರಿಂದ ಅವನಿಗೆ ಹಾಕ್ಕೊಟ್ರೆ ಅವ್ನ ಪಾಡಿಗೆ ಅವ್ನು ಊಟ ಮಾಡ್ತಾನೆ. ಒಂದೊಂದು ಸಲ ಏನಂದರೆ ತುಂಬ ಹಠ ಮಾಡ್ತಿರ್ತಾನೆ ಊಟ ಮಾಡೋಕ್ಕೆಲ್ಲ, ಮತ್ತು ನಾನೇ ಉಣಿಸ್ಬೇಕು ಕುಂದ್ರಿಸ್ಕೊಂಡು. ಇವಾಗ ನನ್ನ ಮಗಳಿಗೆ ಊಟ ಮಾಡ್ಸಕತ್ತೀನಿ. ಅವಳು ಊಟ ಮಾಡಿದ್ಲಂದರೆ ನನಗೆ ಒಂದು ಟೆನ್ಷನ್ ತಪ್ಪದಂಗೆ. ಯಾಕಂದರೆ ಇಬ್ಬರು ಮಕ್ಕಳು ಊಟ ಮಾಡಿಬಿಟ್ರಂದರೆ ಆರಾಮಾಗಿ ನಾವು ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ನೆಮ್ಮದಿಯಾಗಿ ಊಟ ಮಾಡ್ಬೋದು. ಇಲ್ಲ ಅಂತಂದರೆ ಸಖತ್ ಒಂಥರ ನನಗೆ ತಲೆನೋವು. ಅವ್ರು ಊಟ ಮಾಡಲಿಲ್ಲ ಅಂತಂದರೆ ನನಗೆ ಎಷ್ಟೇ ಹೊಟ್ಟೆ ಹಸಿವಾಗಿದ್ರೂ ಕೂಡ ಊಟ ಮಾಡಲ್ಲ ನಾನು. ಅವ್ರು ಊಟ ಮಾಡಿದ್ರಂದರೆ ಒಂಥರ ನೆಮ್ಮದಿ, ಸರಿ ಆಯಿತು ಅವ್ರು ಊಟ ಮಾಡಿದ್ರಲ್ಲ ನಾನು ಉಣ್ಬೇಕೀಗ ಕೂತ್ಕೊಂಡು ಅನ್ನೋ ಥರ ಇರ್ತೀನಿ. ಇಲ್ಲ ಅಂದರೆ ಹೊಟ್ಟೆ ಹಸಿವು ಬಂದ್ರೂ ನಂಗೆ ಉಣ್ಣಂಗೆ ಅನ್ಸಲ್ಲ. ಮಕ್ಕಳೇ ಉಂಡಿಲ್ಲ ನಾನು ಇನ್ನೇನು ಉಣ್ಣೋದು ಬಿಡು ಅಂತ ಅನಿಸ್ಬಿಡುತ್ತೆ ಆ ಥರ ನನಗೆ. ಇವಾಗ ಅದಕ್ಕಂತಲೇ ಅವರಿಬ್ರಿಗೂ ಕೂಡ ಉಣ್ಸಕತ್ತೀನಿ. ಅವನೊಂದು ಕಡೆ ಕೂತ್ಕೊಂಡು ಉಣ್ಣಕತ್ತಾನ, ಇವಳೊಂದು ಕಡೆ ಕೂತ್ಕೊಂಡು ಊಟ ಮಾಡಕತ್ತಾಳ. ಇವಾಗ ಇದನ್ನೆಲ್ಲ ಉಣಿಸ್ಬಿಟ್ಟು ಎಲ್ಲ ಕ್ಲೀನ್ ಮಾಡೋ ಕೆಲಸ ಇದೆ. ಮತ್ತು ಸ್ವಲ್ಪ ಸಾಂಬಾರು ನೋಡಿ, ಇದು ಕಟ್ಟಿನ ಸಾರು ನಮ್ಮ ಮನೆಗಂತೂ ಭಾಳ ಇಷ್ಟಪಡ್ತಾರೆ. ಕೆಲವೊಬ್ಬರು ಹೋಳ್ಗೆ ಸಾರು ಅಂತಾರೆ, ನಮ್ಮ ಕಡೆ ಕಟ್ಟಿನ ಸಾರು ಅಂತೀವಿ. ಈ ಕಟ್ಟಿನ ಸಾರು ಖಾಲಿ ಆಗೋವರೆಗೂ ಕೂಡ ಬಿಸಿ ಮಾಡಿ ಇಟ್ಕೊಂಡು ಇಟ್ಕೊಂಡು ಊಟ ಮಾಡ್ತಾರೆ ನಮ್ಮ ಮನೆಯಲ್ಲಿ. ಮತ್ತು ಈಗ ಗ್ಯಾಸ್ ಸ್ಟವ್ ನೋಡ್ತಾ ಇದ್ದರೆ ಎಷ್ಟು ಚೆನ್ನಾಗಿದೆ. ಇದೆಲ್ಲ ಕೂಡ ಕ್ಲೀನ್ ಮಾಡ್ಕೊಬೇಕು ಈಗ. ಇವಾಗ ಇದನ್ನೆಲ್ಲ ತೆಗೆದು ಏನು ಪಾತ್ರೆಗಳಿದಾವೆ ಅದನ್ನೆಲ್ಲ ತೊಳೆಯೋದಕ್ಕೆ ಇಟ್ಬಿಟ್ಟು, ಇದನ್ನೆಲ್ಲ ಗ್ಯಾಸ್ ಸ್ಟವ್ ಎಲ್ಲ ಒರೆಸ್ಬಿಟ್ಟು, ಶೆಲ್ಫೆಲ್ಲ ಒರೆಸ್ಕೊಂಡು, ಆಮೇಲೆ ನೆಲ ಎಲ್ಲ ಒರೆಸಿ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಯಾಕಂದರೆ ನನಗೆ ಅಡುಗೆ ರೂಮೆಲ್ಲ ನೀಟಾಗಿ ನೆಲ ಒರೆಸಿ ಕ್ಲೀನ್ ಮಾಡ್ಕೊಂಬಿಟ್ಟೆ ಅಂದರೆ ಬೆಳಗ್ಗೆ ಹೊತ್ತು ಎದ್ದು ಈ ಕಡೆ ಅಡುಗೆ ರೂಮಿಗೆ ಬಂದ್ವಿ ಅಂದರೆ ಆರಾಮಾಗಿ ಎಲ್ಲ ಕೆಲಸ ಮಾಡ್ಕೊತೀನಿ. ಅದು ಇದು ಗಜಿಬಿಜಿ ಇತ್ತಂದರೆ ನನಗೇನೋ ಒಂಥರ ಅನಿಸುತ್ತೆ. ಮತ್ತು ಜಿರಳೆಗಳು ಇರುವೆಗಳು ಕಾಟ ಸ್ವಲ್ಪ ಜಾಸ್ತಿ ಆಗುತ್ತೆ. ನಾವು ಎಷ್ಟು ಕ್ಲೀನ್ ಮಾಡಲಿಲ್ದಂಗೆ ಏನೋ ಸುಸ್ತಾಯಿತು ಬಿಡು ಹೋಗ ಮಕ್ಕಂಬಿಡೋಣ ಅಂತ ಅನ್ಸುತ್ತತಿ ಮನೆಗಿನ ಕೆಲಸ ಎಲ್ಲ <laughs> ಮಾಡಿ ಮಾಡಿ. ಹಂಗಂತ ಹೋಗಿ ಮಕ್ಕಂಬಿಟ್ವಿ ಅಂತಂದರೆ ಇನ್ನು ಜಿರಳೆಗಳು ಸಾಮ್ರಾಜ್ಯನೋ ಸಾಮ್ರಾಜ್ಯ ನಮ್ಮ ಮನೇಲಿ ಮಾತ್ರ. ಎಷ್ಟು ನಾವು ಕ್ಲೀನ್ ಮಾಡಿದರೂ ಹಾಗೆ ಬರ್ತಿದ್ದವು. ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ, ಕೆಲವೊಂದಷ್ಟು ಉಪಯೋಗಿಸ್ತಾ ಇರೋದ್ರಿಂದ ಲಿಕ್ವಿಡು ಅದು ಇದು ಉಪಯೋಗಿಸೋದ್ರಿಂದ ಸ್ವಲ್ಪ ಕಡಿಮೆ ಆಗೈತಿ. ಹಾಗೆ ನಾವು ಮೇಂಟೈನ್ ಮಾಡ್ಕೊಂಡು ಹೋದ್ವಿ ಅಂದರೆ ಕರೆಕ್ಟಾಗಿರುತ್ತೆ, ಇಲ್ಲಾಂದರೆ ಮುಗ್ದೋಯ್ತು ಕತೆ. ಜಿರಳೆಗಳು ಎಲ್ಲಿ ಬೇಕಲ್ಲೇ ಇರ್ತವೆ. ಅದಕ್ಕೋಸ್ಕರನೇ ಇವಾಗೆಲ್ಲ ಕ್ಲೀನ್ ಮಾಡಕತ್ತೀನಿ. ಒಂದು ಕಡೆಗೆ ಸಾಂಬಾರು ಬಿಸಿ ಮಾಡೋದಕ್ಕೆ ಇಟ್ಬಿಟ್ಟು ಇನ್ನೊಂದು ಕಡೆಗೆ ಸ್ವಲ್ಪ ಹಾಲಿತ್ತು ಅದನ್ನು ಬಿಸಿ ಮಾಡೋದಕ್ಕೆ ಇಟ್ಟೀನಿ. ಹಾಲು ಬಿಸಿ ಮಾಡಿ ಇಟ್ಬಿಟ್ಟೆ ಅಂದರೆ ಬೆಳಗ್ಗೆ ಎದ್ದು ಬೇಗ ಟೀ ಮಾಡ್ಕೊಂಡು ಕುಡಿಯೋದಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಹಾಲಿತ್ತಲ್ಲ ಅದನ್ನು ಬಿಸಿ ಮಾಡಿ ಇಟ್ಟಿದ್ದೀನಿ. ಮತ್ತು ಸಾರು ಏನಿದೆ ಅದೆಲ್ಲ ಬಿಸಿ ಮಾಡಿ ಎಲ್ಲ ಪಕ್ಕಕ್ಕೆ ಎತ್ತಿಟ್ಬಿಟ್ಟು ಕ್ಲೀನ್ ಮಾಡೋದೆಲ್ಲ ಕ್ಲೀನ್ ಮಾಡ್ಕೊಂಬಿಡೋದು. ಮತ್ತು ಪಾತ್ರೆಗಳೆಲ್ಲ ತೊಳೆದಿರೋದೆಲ್ಲ ನೀಟಾಗಿ ಜೋಡಿಸ್ಕೊಂಬಿಟ್ಟೆ ಅಂದರೆ ಹಾಂ, ಫುಲ್ಲು ಏನೋ ಮೈಂಡ್ ಎಲ್ಲ ರಿಲ್ಯಾಕ್ಸ್ ಅನ್ಸುತ್ತೆ. ಬೆಳಗ್ಗೆ ಎದ್ದು ಅಡುಗೆ ರೂಮಿಗೆ ಬಂದ್ವಿ ಅಂದರೆ, ಅಪ್ಪ ಅಡುಗೆ ರೂಮ್ ಎಷ್ಟು ಚೆನ್ನಾಗಿದೆ ಅಲ್ಲ, ಆರಾಮಾಗಿ ಹೋಗಿ ಈಗ ಅಡುಗೆ ಮಾಡ್ಬೋದು ಅಂತ ಅನ್ಸ್ತತಿ. ಇಲ್ಲಾಂದರೆ ಅಯ್ಯೋ ಇನ್ನೂ ಮುಸ್ರೆನೇ ತೊಳೆದಿಲ್ಲ, ಇನ್ನೂ ಸ್ಟವ್ವೇ ಕ್ಲೀನ್ ಮಾಡಿಲ್ಲ, ಅಯ್ಯೋ ಇನ್ನೂ ಕಸನೂ ಗುಡಿಸಿಲ್ಲ, ಅಯ್ಯೋ ಅಡುಗೆ ರೂಮಲ್ಲಿ ನೆಲ ಒರೆಸಿಲ್ಲ, ಏನು ಗಜಿಬಿಜಿ ಐತಿ ಅಂತ ಅನ್ಸ್ಬಿಡ್ತತಿ. ಅದಕ್ಕೋಸ್ಕರ ರಾತ್ರಿಯೇ ಎಷ್ಟೊತ್ತಾದರೂ ಪರವಾಗಿಲ್ಲ, ಒಂದು ಅರ್ಧ ಗಂಟೆನ ಅದಕ್ಕೋಸ್ಕರನೇ ಕೊಟ್ಬಿಟ್ಟು ನಾವು ಕ್ಲೀನ್ ಮಾಡ್ಕೊಂಬಿಟ್ವಿ ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಯಾವುದೇ ರೀತಿ ತಲೆಗೆ ಟೆನ್ಷನ್ ಬರೋಲ್ಲ, ಗಜಿಬಿಜಿ ಅಂತ ಅನಿಸಲ್ಲ. ಬೆಳಗ್ಗೆ ಎದ್ದ ತಕ್ಷಣ ನಮ್ಮದು ಹೆಂಗಿರುತ್ತೋ ಮೂಡು ಇಡೀ ದಿನ ಹಾಗಿರುತ್ತೆ. ಅದಕ್ಕೋಸ್ಕರನೇ ಬೆಳಗ್ಗೆ ಎದ್ದ ತಕ್ಷಣವೇ ನಮ್ಮ ಮನಸ್ಸಿಗೆ ನಮಗೆ ಫೇಸ್ಗೆ ಒಂದು ಲವಲವಿಕೆ ಬರಬೇಕಂದ್ರೆ ಮೇನ್ ಹೌಸ್ ವೈಫ್ಗಳಿಗೆ ಅಡುಗೆ ರೂಮ್ ಕ್ಲೀನಾಗಿರಬೇಕು. ಬೆಳಗ್ಗೆ ಎದ್ದ ತಕ್ಷಣ ಹೋದ್ವಿ ಅಂದರೆ ಮೈಂಡು ಓಕೆ, ಆರಾಮಾಗಿ ಈಗೆಲ್ಲ ಕ್ಲೀನಾಗಿದೆಯಪ್ಪ, ಬೇಗ ಬೇಗ ಈಗ ತಿಂಡಿ ಗಿಂಡಿ ಎಲ್ಲ ಮಾಡಿ ಮಕ್ಳಿಗೆ ಕೊಟ್ಬಿಡೋಣ ಅನ್ನೋ ಥರ ಇರಬೇಕು. ಇಲ್ಲ ಅಂದರೆ ಅಯ್ಯೋ ಇದೇನಪ್ಪ ಇದೆಲ್ಲ ಕ್ಲೀನ್ ಮಾಡ್ಕೊಂಡು ಮಾಡಬೇಕಾ, ಅಯ್ಯೋ ಎಷ್ಟೊತ್ತಾಗ್ಬಿಡ್ತತೋ ಏನೋ, ಈ ಥರ ಇತ್ತು ಅಂದರೆ ಹೇಳ್ತೀವಲ್ಲ, ಆ ಡೇ ಫುಲ್ ಹಂಗೇ ಇರ್ತೈತಿ. ನನಗೆ ಅದು ಎಕ್ಸ್ಪೀರಿಯೆನ್ಸ್ ಆಗೈತೆ. ಅದಕ್ಕೋಸ್ಕರನೇ ನಾನು ಎಷ್ಟೊತ್ತಿದ್ರೂ ರಾತ್ರಿ ಕ್ಲೀನ್ ಮಾಡ್ಕೊಂಡು ಮಲ್ಕೊಳೋದು ನನಗೆ ತುಂಬ ಖುಷಿ ಅನಿಸ್ತತಿ. ಅದು ರಾತ್ರಿ 11 ಗಂಟೆ ಆದರೂ ಪರವಾಗಿಲ್ಲ, 12 ಗಂಟೆ ಆದರೂ ಪರವಾಗಿಲ್ಲ, ಎಲ್ಲ ಕೆಲಸ ಮುಗಿಸ್ಕೊಂಡು ಬೇಗ ಬೇಗ ಇದೆಲ್ಲ ಕ್ಲೀನ್ ಮಾಡ್ಕೊಂಡು ಮಲ್ಕೊಂಡ್ರೆ ಮನಸ್ಸಿಗೆ ಒಂಥರ ನೆಮ್ಮದಿ. ಇವಳೇನಪ್ಪ ಹಿಂಗೆ ಹೇಳಕತ್ತಾಳ ಅಂತ ಅನ್ಕೋಬೇಡ್ರಿ, ನನಗೆ ಏನೋ ಒಂಥರ ಅದು ಈ ಹೇಳ್ತೀವಲ್ಲ ಒಬ್ಬೊಬ್ರಿಗೆ ಒಂದೊಂದು ಅಭ್ಯಾಸ ಅಂತ, ನನಗೆ ಈ ಥರ ಅಭ್ಯಾಸ ಅಷ್ಟೇ. ಮತ್ತು ಬೆಳಗ್ಗೆನೇ ಒಂದು ಸ್ವಲ್ಪ ಬೇಗ ಎದ್ಬಿಟ್ವಿ ಅಂದರೂ ಕೂಡ ಅಷ್ಟೇ ಚೆನ್ನಾಗಿರ್ತೀವಿ ಫ್ರೆಂಡ್ಸ್. ನಿಜವಾಗ್ಲೂ ಬೆಳಗ್ಗೆ ಒಂದು 5:30 5 ಗಂಟೆ ನೀವು ಒಂದು ಸ್ವಲ್ಪ ಟೈಮಿಂಗ್ ನೋಡ್ಕೊಳ್ಳಿ ಬೇಕಾದರೆ, ಒಂದು 5 ಗಂಟೆಗೆ ನೀವು ಎದ್ರಿ ಅಂತಂದರೆ ಎಷ್ಟು ಫಾಸ್ಟಾಗಿ ಆಗುತ್ತೆ ಕೆಲಸಗಳಂದರೆ ತುಂಬ ಫಾಸ್ಟಾಗಿ ಆಕತಿ. 10 ಗಂಟೆ ಒಳಗಡೆನೇ ಎಲ್ಲ ಕೆಲಸ ಮುಗ್ದೋಗ್ಬಿಡ್ತತಿ. ಅಡುಗೆ ಆಗಿರ್ಬೋದು, ತಿಂಡಿ ಆಗಿರ್ಬೋದು, ಮನೆ ಕೆಲಸ ಆಗಿರ್ಬೋದು, ಪೂಜೆ ಆಗಿರ್ಬೋದು, ಪ್ರತಿಯೊಂದು ಮುಗ್ದೋಕತಿ. ನಾವು ಅದೇ ಒಂಚೂರು ಲೇಟಾಗಿ ಎದ್ಬಿಟ್ವಿ ಅಂದರೆ ಎಲ್ಲ ಕೆಲಸ ಮಧ್ಯಾಹ್ನದವರೆಗೂ ಸುಮ್ಮನೆ ಮಾಡು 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 ಮಾಡು, ಯಪ್ಪ ಈ ಕೆಲಸ ಯಾರಪ್ಪ ಮಾಡಿದ್ದು ಅಂದ್ಕೊಳೋದು, ಬೈಯೋದು ಅವರಿಗೆಲ್ಲ. ಈ ಮನೆ ಯಾರು ಮಾಡಿದ್ದು, ಈ ಸಂಸಾರ ಯಾರು ಮಾಡಿದ್ದು, ಈ ಕುಟುಂಬ ಯಾರು ಮಾಡಿದ್ದು, ಈ ಕೆಲಸ ಯಾರು ಮಾಡಿದ್ದಪ್ಪ ಅಂತಂದೇಳಿ ಬೈಕಂತನೇ ಇರ್ತೀವಿ ಅಲ್ವಾ? ನಾನಂತೂ ತುಂಬ ಸಲ ಬೈದಿದ್ದೀನಿ, ಬೈದಿದ್ದಾರೆ ಎಲ್ಲರೂ ಬೈದಿರ್ತಾರೆ ಎಲ್ಲ ಹೆಣ್ಮಕ್ಳು. ಯಾಕಂದರೆ ಹಂಗಾಗುತ್ತೆ ಎನಿ ಬೆಳಗ್ಗೆದಾಗಿಂದನೂ ಕೂಡ ಕೆಲಸ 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 ಅಂದರೆ. ಹಾಗಾಗಿ ಒಂದು ಸ್ವಲ್ಪ ನೀವು ಇದನ್ನು ಒಂದು ಸ್ವಲ್ಪ ನೀವು ಟ್ರೈ ಮಾಡಿ, ಬೆಳಿಗ್ಗೆ ಒಂಚೂರು ಬೇಗ ಎದ್ದೇಳಕ್ಕೆ ಟ್ರೈ ಮಾಡಿ. ಬೇಗ ಎದ್ಬಿಟ್ಟು ಬೇಗ ಬೇಗ ಫೇಸ್ ವಾಶ್ ಎಲ್ಲ ಮಾಡಿಕೊಂಡು ಕೆಲಸ ಸ್ಟಾರ್ಟ್ ಮಾಡ್ಕೊಂಬಿಡ್ರಿ. ಎಷ್ಟು ಈಸಿ ಆಕತ್ತಂದ್ರೆ ಬೇಗ ಈಸಿ ಆಕತಿ. ಆಮೇಲೆ ನೀವೇ ನೆಕ್ಸ್ಟ್ ಡೇ ಇವತ್ತೆಷ್ಟು ನಿನ್ನೆ ಎಷ್ಟು ಚೆನ್ನಾಗಿತ್ತಲ್ಲ, ಹಾಗಾದರೆ ನಾವು ದಿನಾನೂ ಹೀಗೆ ಮಾಡ್ಕೋಬೇಕು ಅಂತ ಅನಿಸುತ್ತೆ. ಅಕಸ್ಮಾತ್ ನೀವು ಇವತ್ತು ಎದ್ರಿ ಅಂದರೆ, ಓ ನಾಳೆನೂ ನಾವು ಹಿಂಗೆ ಇದ್ವಿ ಅಂದರೆ ಇದೇ ಥರ ಇರುತ್ತಲ್ವ ನಮ್ಮದು, ಇನ್ನೂ ಚೆನ್ನಾಗಿ ಮಾಡ್ಕೋಬೋದಲ್ವ, ಬೇಗನೆ ಆಗಿಬಿಡುತ್ತಲ್ವ, ಆಮೇಲೆ ಆರಾಮಾಗಿರ್ಬೋದಲ್ಲ ಅಂತ ಅನಿಸುತ್ತೆ. ನೋಡಿ, ಫೈನಲಿ ಅಡುಗೆ ರೂಮೆಲ್ಲ ಕ್ಲೀನ್ ಮಾಡಿದೆ. ಇಲ್ಲಿ ನಮ್ಮ ಮನೆಯವರು ನಿಂತ್ಕೊಂಡು ಸೋನ್ ಪಾಪಡಿನ ತಿಂತಾ ಇದ್ದಾರೆ. ಸೋನ್ ಪಾಪಡಿ ಅಂದರೆ ಫುಲ್ ಫೇವ್ರೇಟ್ ಆಗಿಬಿಟ್ಟಿದೆ ಎಲ್ರಿಗೂ. ಆದರೆ ಇವಾಗ ಸೋನ್ ಪಾಪಡಿ ಮೇಲೆ ಜಿಗುಪ್ಸೆ ಬಂದುಬಿಟ್ಟಿದೆ. ಏನಕ್ಕಂತ ಹೇಳ್ಬಿಟ್ಟು ಮುಂದಿನ ವ್ಲಾಗಲ್ಲಿ ಹೇಳ್ತೀನಿ. ಸೋನ್ ಪಾಪಡಿ ಇಷ್ಟ ಇಲ್ಲದೆ ಇರೋರು ಯಾರೂ ಇಲ್ಲ, ಎಲ್ರಿಗೂ ಇಷ್ಟನೇ. ಬಟ್ ನಮಗೆ ತುಂಬ ಇಷ್ಟ. ಆದರೆ ಇವಾಗ ಏನೋ ಅದನ್ನು ನೋಡಿದರೆ ವಾಕರಿಕೆ ಬಂದಂಗಾಗಿದೆ. ಯಾಕಂದರೆ ಮುಂದಿನ ವ್ಲಾಗಲ್ಲಿ ಏನು ಹೇಳೋದು, ಈಗಲೇ ಹೇಳ್ತೀನಿ ನೋಡಿ. ಸೋನ್ ಪಾಪಡಿನ ಸುಮ್ಮನೆ ಅಂದರೆ ನಮ್ಮ ಮನೆಯವ್ರ ಫ್ರೆಂಡ್ಸು, ಅವ್ರ ಅಂಗಡಿ ಪರಿಚಯ ಇರೋರು ಎಲ್ಲರೂ ಕೂಡ ಸುಮ್ಮನೆ ಸೋನ್ ಪಾಪಡಿ ಕೊಡ್ತಾನೆ ಇದ್ದಾರೆ. ಸೊ ಮನೇಲಿ ಮಾತ್ರ ಸೋನ್ ಪಾಪಡಿ ಸ್ಟಾಕ್ ಬಂದುಬಿಟ್ಟಿದೆ. ಹಾಗಾಗಿ.